ಬೆಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಕಡಲೆ ಬೀಜನೂ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕೆ ಜಿ ಎಳ್ಳನ್ನ ಈ ರೀತಿ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಜೀರಿಗೆ ಪಪ್ಪರ್ಮೆಂಟ್ನು ಅಂಗಡಿನಲ್ಲಿ ತೊಗೊಬಂದ್ವಿ ನಾವು, ಹೋಮ್ ಮೇಡ್ ಎಳ್ಳು ಬೀರ್ ಮಾಡೋಣ ಅಂದ್ಬಿಟ್ಟು. ನಂತರ ಎಳ್ಳನ್ನ ಮತ್ತೆ ಹೊಟ್ಟೆಲ್ಲ ಹಚ್
ಒಟ್ಟೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಹೊಟ್ಟೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀವಿ. ನನಗೆ ಮಾಡೋದಕ್ಕೆ ಬರಲ್ಲ, ಅದರಿಂದ ನಮ್ಮ ಅತ್ತೆ ಮಾಡ್ಕೊಡ್ತಿದ್ದಾರೆ. ನೀವು ಮನೆಯಲ್ಲೇ ಮಾಡ್ಕೊಳ್ತೀರಾ, ಇಲ್ಲಾಂದರೆ ಆಚೆ ತಂದು ಮಾಡಿ ತಿಂತೀರಾ? ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಮ್.
ನೋಡಿ, ಈ ರೀತಿ ಕ್ಲೀನಾಗಿರಬೇಕು. ನಮ್ಮತ್ತೆ ಹೆಸರುಬೇಳೆ ಇದು ಸಾರಿ ಇತಕನ ಬೇಳೆ ಸಾಂಬಾರಿಗೆ ಕಾಳೆಲ್ಲ ನೆನೆಸಿಟ್ಟಿದ್ದಾರೆ, ನಾಳೆ ಸಾಂಬಾರಿಗೆ ಬೇಕು. ಇಲ್ಲಿ ಟೀ ರೆಡಿ ಆಗ್ತಿದೆ. ಈಗ ಟೀ ಟೈಮ್ ಆಗ್ತಾ ಬಂತು, ಅದರಿಂದ ಟೀ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಎಳ್ಳು ಬೀರ್ನ ಮತ್ತೆ ಮಿಕ್ಸ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಈಗ ನೋಡಿ
ಮಾತ್ಲ.
ಅಮ್ಮ, ವರ್ಷ ವರ್ಷ ನೀವು ಇದೇ ತರ ಮಾಡ್ತೀರಾ?
ಹೌದು, ಹೌದಮ್ಮ.
ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಎಳ್ಳು ಬೀರ್ಗಾಗೋಷ್ಟು ಎಳ್ಳು ತಗೊಂಡಿದ್ದೀವಿ.
ನೋಡಿ, ಈ ಥರ ಇರಬೇಕು ಎಳ್ಳು ಮನುಷ್ಯ.
ಈ ರೀತಿ ಇರಬೇಕು ಎಳ್ಳು. ನೋಡಿ ಎಷ್ಟು ಗಮ್ಮಂತ ಬರ್ತಿದೆ ಗೊತ್ತಾ? ನೀವು ಇಲ್ಲೇ ಇದ್ದಿದ್ರೆ ಸ್ವಲ್ಪ ಕೊಡ್ತಿದ್ದೆ ತಿನ್ನೋದಿಕ್ಕೆ, ಬಟ್ ನೀವು ಯಾರೂ ಇಲ್ಲಿಲ್ಲ, ನಾನೇನು ಮಾಡೋದಿಕ್ಕೆ ಆಗಲ್ಲ. ಅದರಿಂದ ನಾಳೆ ಹಬ್ಬಕ್ಕೆ ಎಲ್ಲರೂ ಬನ್ನಿ ಫ್ರೆಂಡ್ಸ್. ನೋಡಿ ಈಗ ನಮ್ಮತ್ತೆ ಕೊಬ್ಬರಿನ ಸೇರಿಸ್ಕೊಳ್ತಿದ್ದಾರೆ. ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಮ್ಮತ್ತೆ ಮಾಡ್ಕೊಳ್ತಿದ್ದಾರೆ. ಬೇಕು ಅಂದರೆ ನಾವು ನೆಕ್ಸ್ಟ್ ಡೇನೂ ಮಿಕ್ಸ್ ಮಾಡ್ಕೋಬೋದು. ನೋಡಿ ಕಡಲೆ ಪಪ್ಪು, ಕಡಲೆ ಬೀಜ ಎಲ್ಲನೂ ಹಾಕ್ಕೊಂಡ್ರು. ಬೆಲ್ಲ, ಕೊಬ್ಬರಿ, ಜೀರಿಗೆ ಪಪ್ಪರ್ಮೆಂಟು ಸಹ ಹಾಕ್ಕೊಳ್ತಿದ್ದಾರೆ. ಅಂಗಡಿನಲ್ಲಿ ತರೋದ್ರಲ್ಲಿ ಎಳ್ಳು ತುಂಬ ಕಡಿಮೆ ಇರುತ್ತೆ. ಅದು ಬೇರೆ ಅಂದರೆ ತುಂಬ ಹಸಿ ಎಳ್ಳು ಹಾಕಿರ್ತಾರೆ, ಪಾಲಿಶ್ ಎಲ್ಲ ತೆಗ್ದಿರುತ್ತಾರೆ, ಅದರಲ್ಲಿ ಏನೂ ಇರೋದಿಲ್ಲ.
ಹ್ಮ್.
ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾಳೆ ಎಲ್ಲರೂ ಬನ್ನಿ ನಮ್ಮನೆ ಎಳ್ಳು ಬೀರ್ ತಿನ್ಕೊಂಡು ಹೋಗಿರಾ.
ಎಳ್ಳು ಬೆಲ್ಲ ತಿಂದ್ರೆ ಖುಷಿ ಖುಷಿಯಾಗಿ ಎಲ್ಲರೂ ಇರ್ಬೇಕು ಅಂತ.
ಇಲ್ಲಿ ನಮ್ಮ ಅಜ್ಜಿ ಒಂದು ಮಾತು ಹೇಳ್ತಿದ್ದಾರೆ, ಕೇಳಿ ನೀವು. ಶಪ್ ಅವ ಶಪ್ಪವ.
ಸಂಕ್ರಾಂತಿ ಹಬ್ಬದ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಖುಷಿ ಖುಷಿಯಾಗಿ ನಗನಗ್ತಾ ಸುಖ ಸಂತೋಷವಾಗಿರ್ಲಿ ಅಂತ ಹೇಳ್ತೀನಿ ನಾನು.
Thanks ಅಜ್ಜಿ. ನೋಡಿ ನಮ್ಮ ಯಜಮಾನ್ರು ಹೋಗ್ಬಿಟ್ಟು ಎಲ್ಲಾನು ಸಾಮಾನು ತಗೊಬಂದ್ರು ಹಬ್ಬಕ್ಕೆ. ಇಲ್ಲಿ ಅಕ್ಕಿ ಮೂಟೆನೂ ತಗೊಬಂದಿದ್ದಾರೆ. ನೀವು ಹೇಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಳ್ಳು ಬೆಲ್ಲ ರೆಡಿ ಆಯಿತು.
ಹ್ಮ್.
ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಸ್ವಲ್ಪ ಕೊಡಿ ಅಮ್ಮ.
ತಗೊಮ್ಮ. ಕುಡಿ, ಇದೆಲ್ಲ ನಿಮ್ಗೇನೆ.
ಇದೆಲ್ಲ ನಿಮ್ಗನ್. ಬನ್ನಿ ಬನ್ನಿ, ತಿನ್ನಿ ತಿನ್ನಿ. ಸರಿ ಬನ್ನಿ, ಟೀ ಟೈಮ್ ಆಯಿತು, ಸ್ವಲ್ಪ ಟೀ ಕುಡ್ಕೊಂಡು ಹೋಗಿರಾ. ಸರಿ ಫ್ರೆಂಡ್ಸ್, ಎಳ್ಳು ಬೀರ್ದು ಎಲ್ಲ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಆದಷ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಆದಷ್ಟು ವೈರಲ್ ಮಾಡಿ friends. Thank you so much friends.